ಸ್ನೇಹಿತರೆ, ಮಾರ್ಚ್ 25ನೇ ತಾರೀಕು ಲಕ್ಷ್ಮೀ ದೇವಿ ಜಯಂತಿ ಇದೆ. ಈ ದಿನ ನಿಮ್ಮ ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಿಕ್ಕೆ ಲಕ್ಷ್ಮೀ ದೇವಿಯನ್ನ ಭಕ್ತಿ ಭಾವದಿಂದ ಪೂಜಿಸಬೇಕಾಗುತ್ತೆ. ನಾನು ತಿಳಿಸ್ಕೊಟ್ಟಂತಹ ಪ್ರಕಾರದಲ್ಲಿ ನೀವು ಲಕ್ಷ್ಮೀ ದೇವಿಯನ್ನ ಪೂಜಿಸಿದ್ದೇ ಆದಲ್ಲಿ ಇಡೀ ಸಂವತ್ಸರ ನಿಮಗೆ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತೆ. ಈ ವಿಡಿಯೋದಲ್ಲಿ ನಾನು ಪರಿಪೂರ್ಣವಾಗಿ ತಿಳಿಸ್ಕೊಟ್ಟೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪಾಲ್ಗುಣ ಮಾಸದಲ್ಲಿ ಅದರಲ್ಲೂ ಶುಕ್ಲ ಪಕ್ಷದಲ್ಲಿ ಬರುವ ಪೌರ್ಣಮಿ ತಿಥಿಯನ್ನ ಲಕ್ಷ್ಮೀದೇವಿ ಜಯಂತಿ ಎಂದು ಆಚರಿಸಲಾಗುತ್ತೆ. ಪದ್ಮಪುರಾಣದಲ್ಲಿ ತಿಳಿಸಿದಂತೆ ಲಕ್ಷ್ಮೀ ದೇವಿಯನ್ನ ಈ ಪ್ರಕಾರದಲ್ಲಿ ಪೂಜಿಸಿದ್ರೆ ಇಡೀ ಸಂವತ್ಸರ ನಮಗೆ ಅಷ್ಟಲಕ್ಷ್ಮಿಯರ ಅನುಗ್ರಹ ದೊರೆಯುತ್ತೆ. ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದುತ್ತೀವಿ. ಪದ್ಮಪುರಾಣದ ಪ್ರಕಾರ ಲಕ್ಷ್ಮೀ ದೇವಿ ಸ್ವರೋಜಿಷ ಎಂಬ ಮನ್ವಂತರದಲ್ಲಿ ಅಗ್ನಿಯಿಂದ ಹುಟ್ಟಿದಳು ಅಂತ ಹೇಳಲಾಗುತ್ತೆ. ಆದ್ರಿಂದ ಲಕ್ಷ್ಮೀ ಜಯಂತಿಯ ದಿನ ನಿಮ್ಮ ಮನೆಯ ಆಗ್ನೇಯ ಮೂಲೆಯಲ್ಲಿ ದೀಪವನ್ನ ಬೆಳಗಿಸ್ಬೇಕು. ಒಂದು ಪ್ರತ್ಯೇಕವಾದಂಥ ರೀತಿಯಲ್ಲಿ ದೀಪವನ್ನ ಬೆಳಗಿಸ್ಬೇಕು. ಆಗ್ನೇಯ ಮೂಲೆಯಲ್ಲಿ ಒಂದು ಪೀಠವನ್ನು ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸ್ಕೊಂಡ ನಂತರ ಒಂದು ಪೀಠವನ್ನಿಟ್ಟು ಆ ಪೀಠಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನಿಟ್ಟು ಆ ಪೀಠದ ಮೇಲೆ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮ ರಂಗೋಲಿ, ಅಂದರೆ 8 ದಳವಿರುವ ಪದ್ಮ ರಂಗೋಲಿ ಬರೆದು ಅದರ ಮೇಲೆ ಒಂದು ಮಣ್ಣಿನ ದೀಪವಿಟ್ಟು ಆ ಮಣ್ಣಿನ ದೀಪದ ಮೇಲೆ ಇನ್ನೊಂದು ಮಣ್ಣಿನ ದೀಪವನ್ನಿಡಿ. ಆ ಮಣ್ಣಿನ ದೀಪಗಳಿಗೂ ಕೂಡ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನಿಡಿ. ಅನಂತರವಾಗಿ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ, ಯಾವುದು ನಿಮ್ಮ ಅನುಕೂಲತೆಗಿರುತ್ತೆ. ಹಸುವಿನ ತುಪ್ಪ ಇದ್ರೆ ಹಸುವಿನ ತುಪ್ಪ ಹಾಕೊಳ್ಳಿ, ಇಲ್ದಿದ್ರೆ ಎಳ್ಳೆಣ್ಣೆಯನ್ನು ಹಾಕಿ 3 ಬತ್ತಿಗಳನ್ನು ತೆಗೆದುಕೊಳ್ಳಿ. 3 ಬತ್ತಿಗಳನ್ನು ತೆಗೆದುಕೊಂಡು ಅದನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಮಾಡಿ. ಒಂದು ಬತ್ತಿಯನ್ನಾಗಿ ಮಾಡಿ ದೀಪವನ್ನು ಬೆಳಗಿಸಿ ಅದಕ್ಕೂ ಕೂಡ ಒಂದಷ್ಟು ಪುಷ್ಪಗಳನ್ನು ಹಾಕಿ ಊದುಬತ್ತಿಯಿಂದ ಭಕ್ತಿ ಭಾವದಿಂದ ಬೇಡ್ಕೊಳ್ಳಿ. ತಾಯಿ ನಮ್ಮ ಮನೆಯಲ್ಲಿ ನೆಲೆಸು, ನಮ್ಮ ಕಷ್ಟಗಳನ್ನು ಹೋಗಲಾಡಿಸಿ ನಮ್ಮನ್ನು ಕಾಪಾಡು ತಾಯಿ, ನಮಗೆ ಐಶ್ವರ್ಯವನ್ನು ನೀವು ಅಲ್ಲಿ ನೆಲೆಸು ಅಂತ ತಾಯಿಯನ್ನು ಬೇಡ್ಕೊಂಡ್ರೆ ಸಾಕು, ಆ ತಾಯಿಯ ಅನುಗ್ರಹ ನಿಮಗೆ ಸಿಗತ್ತೆ. ಲಕ್ಷ್ಮೀ ದೇವಿಯು ಸ್ವರೋಜಿಸ ಎಂಬ ಮನ್ವಂತರದಲ್ಲಿ ಅಗ್ನಿಯಲ್ಲಿ ಹುಟ್ಟಿದ್ದರಿಂದ ಲಕ್ಷ್ಮೀ ಜಯಂತಿಯ ದಿನ ನಾವು ಅಗ್ನಿ ಮೂಲೆಯಲ್ಲಿ ಈ ದೀಪವನ್ನು ಬೆಳಗಿಸ್ಬೇಕು. ಹಾಗೆ ಪದ್ಮಪುರಾಣದ ಪ್ರಕಾರ ಲಕ್ಷ್ಮೀ ದೇವಿಯು ಔತಮ ಎಂಬ ಮನ್ವಂತರದಲ್ಲಿ ನೀರಿನಲ್ಲಿ ಹುಟ್ಟಿದಳು ಎನ್ನಲಾಗುತ್ತೆ. ಹಾಗಾಗಿ ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ, ಒಂದು ಚಿಕ್ಕದಾದಂತಹ ಒಂದು ಲಕ್ಷ್ಮೀ ದೇವಿಯ ವಿಗ್ರಹವಿರುತ್ತೋ ಅವರು ಲಕ್ಷ್ಮೀ ದೇವಿಗೆ ನೀರಿನಿಂದ ಅಭಿಷೇಕವನ್ನ ಮಾಡಬೇಕಾಗುತ್ತೆ. ಅಭಿಷೇಕ ಮಾಡಿ ಪೂಜಿಸಬೇಕು. ಆ ನೀರಿನ ಒಳಗಡೆ ನಾವು ಲಾವಂಚ ಬೇರು ಅಂತ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ.
ಲಾವಂಚ ಬೇರನ್ನು ತಂದು ಆ ನೀರಿನಲ್ಲಿ ಬೆರೆಸಿ ಅದರಿಂದ ಅಭಿಷೇಕವನ್ನು ಮಾಡಬೇಕು ತಾಯಿಗೆ. ಮಾಡಿದ ನಂತರ ಗಂಧದ ಬೊಟ್ಟು, ಅರಿಶಿಣ, ಕುಂಕುಮವನ್ನಿಟ್ಟು ಆ ತಾಯಿಗೆ ಒಂದು 3 ರೀತಿಯ ಪುಷ್ಪಗಳಿಂದ ಅರ್ಚಿಸಿ ತಾಯಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಈ ಪ್ರಕಾರದಲ್ಲಿ ನಾವು ಲಕ್ಷ್ಮೀ ದೇವಿಗೆ ನೀರಿನಿಂದ ಅಭಿಷೇಕವನ್ನು ಮಾಡಿ ಪೂಜಿಸಿದ್ರೆ ತಾಯಿ ನಮಗೆ ಕೃಪೆ ತೋರಿ ಅಷ್ಟ ಕಷ್ಟಗಳ ನಿವಾರಣೆಯನ್ನು ಮಾಡಿ ಒಂದು ನೆಮ್ಮದಿಯುತವಾದಂಥ ಜೀವನವನ್ನು ನಮಗೆ ನಡೆಸೋದಕ್ಕೆ ಸಹಾಯಕ ಮಾಡ್ತಾಳೆ. ಲಕ್ಷ್ಮಿ ಕಟಾಕ್ಷ ನಮಗೆ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಪದ್ಮಪುರಾಣದಲ್ಲಿ ಇನ್ನೂ ಒಂದನ್ನು ಕೂಡ ತಿಳಿಸ್ಕೊಂಡು ಬಂದಿದ್ದಾರೆ. ಇನ್ನು ಲಕ್ಷ್ಮೀ ದೇವಿಯ ಒಂದು ಜನನ ಅಂದರೆ ಲಕ್ಷ್ಮೀ ದೇವಿಯ ಉದ್ಭವವನ್ನು ತಿಳಿಸ್ಕೊಂತಾನೆ ಬಂದಿದ್ದಾರೆ. ರೈವತ ಎಂಬ ಮನ್ವಂತರದಲ್ಲಿ ಲಕ್ಷ್ಮೀದೇವಿ ಬಿಲ್ವಪತ್ರೆ ಮರದ ಕೆಳಗೆ ಸಾಕಷ್ಟು ಸಂವತ್ಸರ ಜಪತಪ ಮಾಡಿ ಆ ಒಂದು ಬಿಲ್ವಪತ್ರೆಯ ಮರದೊಳಗಡೆನೆ ಆ ತಾಯಿ ಹೋಗ್ಬಿಡ್ತಾಳೆ. ಅಂದರೆ ಅದರೊಳಗಡೆನೆ ಆವಾಹನೆ ಆಗ್ಬಿಡ್ತಾಳೆ. ಬಿಲ್ವಪತ್ರ ಮರದೊಳಗಡೆನೆ ಆ ತಾಯಿ ನೆಲೆಯೂರ್ತಾಳೆ ಅಂತಲೂ ಕೂಡ ಹೇಳಲಾಗುತ್ತೆ. ಹೀಗೆ ಬಿಲ್ವಪತ್ರೆಯ ಮರದೊಳಗಡೆನೆ ಆ ತಾಯಿ ನೆಲೆಯೂರಿ ನಂತರ ಅದೇ ಬಿಲ್ವಪತ್ರೆಯಿಂದ ಬಿಲ್ವಪತ್ರೆಯಾಗೆ ಮಾರ್ಪಾಡಾಗಿ ಅನಂತರ ಅದೇ ಬಿಲ್ವಪತ್ರೆಯ ಮರದಲ್ಲಿ ಉದ್ಭವಿಸಿದಳೆಂದು ಅಥವಾ ಜನಿಸಿದಳೆಂದು ಪದ್ಮಪುರಾಣದಲ್ಲಿ ತಿಳಿಸಿದ್ದಾರೆ. ಬಿಲ್ವಪತ್ರೆ ಕೆಳಗೆ ತುಂಬ ಸಂವತ್ಸರ ತಪಸ್ಸು ಮಾಡಿ ಆ ಮರದಲ್ಲಿ ಮರವಾಗಿ ಮಾರ್ಪಾಡಾಗಿ ಈ ಮರದಿಂದಲೇ ಹೊರಬಂದಳೆಂದು ಹೇಳಲಾಗಿದೆ. ಹಾಗಾಗಿ ಲಕ್ಷ್ಮೀ ಜಯಂತಿಯ ದಿನ ಬಿಲ್ವಪತ್ರೆ ಎಲೆ ತೆಗೆದುಕೊಂಡು ಆ ಎಲೆಗೆ ಗಂಧವನ್ನು ಲೇಪನ ಮಾಡಬೇಕು. ಒಂದು 3-4, ನಿಮಗೆ ಎಷ್ಟು ಒಂದು ಬಿಲ್ವಪತ್ರೆ 3 ತೆಕ್ಕೊಂಡ್ರೂ ಸಾಕಾಗತ್ತೆ. ಅದಕ್ಕೆ ಗಂಧವನ್ನು ಲೇಪನ ಮಾಡಿ ಲಕ್ಷ್ಮೀ ದೇವಿಯ ವಿಗ್ರಹವೋ ಅಥವಾ ಫೋಟೋನೋ ಏನಿರುತ್ತೆ ಅದಕ್ಕೆ ನೀವು ಆ ಬಿಲ್ವಪತ್ರೆಯನ್ನು ಸಮರ್ಪಿಸಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಪೂಜಿಸಬೇಕು. ಅಲ್ಲದೆ ಲಕ್ಷ್ಮೀ ದೇವಿಯು ಚೌಕ್ಷಭ ಎಂಬ ಮನ್ವಂತರದಲ್ಲಿ ಪದ್ಮದಲ್ಲಿ ಹುಟ್ಟಿದಳೆಂದು ಪದ್ಮಪುರಾಣದಲ್ಲಿ ತಿಳಿಸಿದ್ದಾರೆ. ಚೌಕ್ಷಭ ಎಂಬ ಮನ್ವಂತರದಲ್ಲಿ ಪದ್ಮದಲ್ಲಿ ಹುಟ್ಟಿದಳೆಂದು ಪದ್ಮಪುರಾಣದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಸ್ವಲ್ಪ ಪದ್ಮವನ್ನು ತೆಗೆದುಕೊಳ್ಳಿ, ಅಂದರೆ ಪದ್ಮದ ಪುಷ್ಪಗಳನ್ನು, ತಾವರೆ ಹೂಗಳನ್ನು ತೆಗೆದುಕೊಂಡು ಲಕ್ಷ್ಮೀ ದೇವಿಯ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ಇಟ್ಟು ಪೂಜಿಸಬೇಕು. ಹೀಗೆ 4 ರೀತಿಯಲ್ಲಿ ಲಕ್ಷ್ಮೀ ಜಯಂತಿಯ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಷ್ಟೈಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ಆಗ್ನೇಯ ದೀಪ, ಎರಡನೆಯದು ಲಾವಂಚ ಬೇರು ಹಾಕಿರುವ ಮಿಶ್ರಿತ ನೀರಿನಿಂದ ಅಭಿಷೇಕ, ಮೂರನೆಯದು ಗಂಧ ಹಚ್ಚಿದ ಬಿಲ್ವಪತ್ರೆಯಿಂದ ಪೂಜೆ, ನಾಲ್ಕನೆಯದು ಪದ್ಮ ಪುಷ್ಪಗಳಿಂದ ಲಕ್ಷ್ಮೀ ದೇವಿಗೆ ಪೂಜೆ. ಈ 4 ಪೂಜೆಯನ್ನು ನಿಮ್ಮ ಅನುಕೂಲತೆ ಇದ್ದರೆ 4 ಪೂಜೆಯನ್ನು ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ಇದರಲ್ಲಿ ಯಾವುದು ನಿಮಗೆ ಸಾಧ್ಯವಾಗುತ್ತೆ ಆ ಪೂಜಾ ವಿಧಿವಿಧಾನವನ್ನು ನೀವು ಅನುಸರಿಸಿದ್ರೆ ಸಾಕು.
ಖಂಡಿತವಾಗಿಯೂ ಲಕ್ಷ್ಮಿಯ ಕಟಾಕ್ಷ ನಿಮಗೆ ದೊರಕುತ್ತೆ. ಯಾರೆಲ್ಲ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅನ್ನೋವಂಥವ್ರು ಸಾಧ್ಯ ಆದರೆ ಈ ನಾಲ್ಕು ವಿಧಾನದಲ್ಲಿಯೂ ಕೂಡ ತಾಯಿಯನ್ನು ಪೂಜಿಸಿ ಅದ್ಭುತವಾದಂತಹ ಫಲಿತಾಂಶ ದೊರೆಯುತ್ತೆ. ಊಹೆಗೂ ಮೀರಿದಂಥ ಫಲಿತಾಂಶ ದೊರೆಯುತ್ತೆ. ಇಡೀ ಸಂವತ್ಸರ ನಿಮಗೆ ಭೋಗ ಭಾಗ್ಯಗಳು ಲಭಿಸುತ್ತೆ. ಆ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಬಂದು ಆ ತಾಯಿ ನೆಲೆಯೂರ್ತಾಳೆ. ತುಂಬ ಕಷ್ಟಪಡ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅನ್ನೋರು ಈ ಒಂದು ಪ್ರಕ್ರಿಯೆಯನ್ನು ನೀವು, ಈ ಒಂದು ಪೂಜಾ ವಿಧಿವಿಧಾನವನ್ನು ಈ ಒಂದು ಪಾಲ್ಗುಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿಯ ದಿನ ನೀವು ಈ ಪೂಜೆಯನ್ನು ವಿಧಿವಿಧಾನವನ್ನು ಅನುಸರಿಸಿ ಲಕ್ಷ್ಮೀ ದೇವಿಯನ್ನು ನೀವು ಬರಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಜೀವನದಲ್ಲಿ ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ನೋಡ್ತೀರಾ. ಆ ತಾಯಿ ಒಮ್ಮೆ ನಮಗೆ ಕರುಣಿಸ್ಬಿಟ್ಲು ಅಂತಂದರೆ ಮುಟ್ಟಿದ್ದೆಲ್ಲ ಬಂಗಾರವೇ. ನಾವು ಮಾಡುವಂತಹ ಪೂಜೆ ಭಕ್ತಿ ಭಾವ ಶ್ರದ್ಧೆಯಿಂದ ಇರಬೇಕಷ್ಟೆ. ತುಂಬ ಸರಳವಾಗಿ ನಾವು ಪೂಜಿಸಿದ್ರು ಕೂಡ ಭಕ್ತಿ ಭಾವ ಶ್ರದ್ಧೆಯಿಂದ ಆ ತಾಯಿಯನ್ನು ಪೂಜಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಆ ತಾಯಿಯ ಕರುಣಾ ಕಟಾಕ್ಷ ನಮಗೆ ದೊರಕುತ್ತೆ ಸ್ನೇಹಿತರೆ. ತುಂಬ ಜನ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರ ಜೀವನದಲ್ಲಿ. ನಿಮಗೆ ಈ ನಾಲ್ಕು ವಿಧದಲ್ಲೂ ನಿಮಗೆ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಸಾಧ್ಯವಾದಷ್ಟು ಒಂದು ಅಥವಾ ಎರಡು ವಿಧಾನದಲ್ಲಿ ನೀವು ಪೂಜೆ ಮಾಡಿ. ಒಂದು ಬಿಲ್ವಪತ್ರೆ ನೀವು ಸಿಕ್ಕಿದ್ರೆ ನೀವು ಅದರಿಂದ ಒಂದು ತಾಯಿಗೆ ಪೂಜಿಸಿ. ಲಾವಂಚ ಬೇರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಿಮ್ಮಲ್ಲಿ ವಿಗ್ರಹ ಇದ್ರೆ ತಾಯಿಗೆ ಅಭಿಷೇಕಿಸಿ, ಅದರಿಂದ ಪೂಜಿಸಿ. ಆಗ್ನೇಯ ದೀಪ ಪ್ರತಿಯೊಬ್ಬರು ಕೂಡ ಬೆಳಗಿಸ್ಬೋದು. ಅಗ್ನಿ ಮೂಲೆ ನಿಮ್ಮ ಗ್ಯಾಸ್ ಸ್ಟವ್ ಇಟ್ಟಿರುವಂತಹ ಮೂಲೆ ಜಾಗದಲ್ಲಿ ಏನಿದೆ ಅಲ್ಲಿ ಸ್ವಚ್ಛಗೊಳಿಸ್ಕೊಂಡು ಪ್ರತಿಯೊಬ್ಬರು ಕೂಡ ಬೆಳಗಿಸ್ಬೋದು. ಖಂಡಿತವಾಗ್ಲೂ ಪ್ರಯತ್ನಿಸಿ.